ಪೂರ್ಣ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಉಪಸ್ಥಿತರಿರೋಣ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಂಕೆ ಇರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತಲೂ ವಿನಯ. ಬಸವಣ್ಣನವರ ಒಂದು ಅದ್ಭುತ ವಚನವನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಈ ಸುಂದರ ಶುಭ ಸಂಜೆಯ ಈ ವೇದಿಕೆ ಮುಂಭಾಗ ಆಸೀನರಾಗಿರುವ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ದಿನ ದೊಡ್ಡಕೇರಿಕ ರಾಜ ಯುವಕರ ಸಂಘದ ವತಿಯಿಂದ ಐವತ್ತೊಂಬತ್ತನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಹಾಲುಮತ ಸಂಸ್ಕೃತಿ ಕನಕ ಕಲಾ ವೈಭವ ಶ್ರೀ ಕನಕದಾಸರ ಗೀತ ಗಾಯನ ನೃತ್ಯ ರೂಪಕ ಕಾರ್ಯಕ್ರಮ ಹಬ್ಬ ನಿಮ್ಮ ಮುಂದೆ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. ಅದಕ್ಕೂ ಮುಂಚೆ ಗಣೇಶೋತ್ಸವದ ಕುರಿತು ಹಾಗೂ ಸಾರ್ವಜನಿಕ ಗಣೇಶೋತ್ಸವದ ಕುರಿತು ಒಂದು ಕಿರು ಪರಿಚಯ ಮಾಡಿಕೊಡ್ತೇನೆ. ಸ್ವತಂತ್ರ ಪೂರ್ವದಲ್ಲಿ ಹರಿದು ಹಂಚಿ ಹೋಗಿದ್ದ ನಮ್ಮ ಭಾರತೀಯ ಸಮಾಜವನ್ನ ಸೂಕ್ಷ್ಮವಾಗಿ ಗಮನಿಸಿದ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ರವರು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಒಂದು ಪ್ರತಿಬಿಂಬವನ್ನ ಹೊಮ್ಮಿ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಗೆ ಮುನ್ನುಡಿಯನ್ನ ಹಾಡ್ತಾರೆ. ಗಣೇಶೋತ್ಸವ ಗಣೇಶ ಚತುರ್ಥಿಯಂದು ಭಾದ್ರಪದ ಶುಕ್ಲ ಮಾಸದಲ್ಲಿ ಕೇವಲ ಗಣ ಗಣೇಶ ಪ್ರತಿಷ್ಠಾಪನೆಯನ್ನ ಕೇವಲ ಮನೆಗಳಲ್ಲಿ ಇಡಲಾಗ್ತಿತ್ತು ಸ್ವತಂತ್ರ ಪೂರ್ವದಲ್ಲಿ. ಆದರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ನಾವು ಹರಿದು ಹಂಚಿ ಹೋಗಿದ್ದನ್ನ ಗಮನಿಸಿದ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ರವರು ಎಲ್ಲ ಭಾರತೀಯ ಸಮಾಜವನ್ನ ಒಗ್ಗೂಡಿಸಲು ಸಾರ್ವಜನಿಕ ಗಣೇಶೋತ್ಸವದ ಒಂದು ಮುನ್ನಡಿಯಾಡಿ ಕೇವಲ ಮನೆಗಳಲ್ಲಿ ಸೀಮಿತವಾಗಿದ್ದ ಗಣಪತಿಯನ್ನು ಸಾರ್ವಜನಿಕವಾಗಿ ಮನೆಗಳಲ್ಲಿ ಸೀಮಿತವಾಗಿದ್ದ ಗಣಪತಿಯನ್ನು ಸಾರ್ವಜನಿಕವಾಗಿ ದೇವಸ್ಥಾನಗಳಲ್ಲಿ, ಕೇರಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಲು ಒಂದು ಸಾರಿ ನಮಗೆ ಸ್ವತಂತ್ರ ದೊರಕಲು ಪ್ರಮುಖ ಕಾರಣ ಇದು ಸಾರ್ವಜನಿಕ ಗಣೇಶೋತ್ಸವ ಎಂದ್ರೆ ತಪ್ಪಲಾಗ ತಪ್ಪಾಗದು. ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಪುಣೆಯ ಕೇಸರ್ ವಾರ್ಡ್ನಲ್ಲಿ ದೇಶದ ಮೊಟ್ಟ ಮೊದಲನೇದಾಗಿ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಯನ್ನ ಮಾಡ್ತೇವೆ. ಬ್ರಿಟಿಷರ ಆಳ್ವಿಕೆ ವಿರುದ್ಧ ಜನರನ್ನ ಒಗ್ಗೂಡಿಸ್ತೇವೆ. ರಾಷ್ಟ್ರೀಯತವಾದ ಭಾವನೆಯನ್ನ ಜನಪ್ರಿಯಗೊಳಿಸಕ್ಕೆ ಈ ಗಣೇಶೋತ್ಸವ ಒಂದು ಪ್ರಮುಖ ಕಾರಣವಾಗುತ್ತೆ. ಅದೇ ರೀತಿ ನಮ್ಮ ಭಾರತ ದೇಶದ ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿಯ ಪುರಸಭೆ ವ್ಯಾಪ್ತಿಯ ಒಂಬತ್ತನೇ ವಾರ್ಡ್ನಾದ ದೊಡ್ಡಕೇರಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ ವ್ಯಾಪ್ತಿಯಲ್ಲಿ ಐವತ್ತೊಂಬತ್ತನೇ ವರ್ಷದ ಗಣೇಶೋತ್ಸವ ಮಾಡ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಹಿಂದೆ ನಮ್ಮ ಪೂರ್ವಜರು ಹಿರಿಯರು ನಡೆಸಿಕೊಂಡ ಬಂದಂತ ದಾರಿಯನ್ನ ಈಗಿನ ನಮ್ಮ ಯುವಕರು, ಮಿತ್ರರು, ನಾವುಗಳು ಮುಂದುವರಿಸ್ತಿದ್ದೇವೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮುಂದುವರಿಸ್ತಿದ್ದೇವೆ. ಇದೇ ರೀತಿ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಬಂದಿರತಕ್ಕಂತ ಎಲ್ಲ ಸಮಾಜದ ಸಜ್ಜನಿಕ ಎಲ್ಲ ನಮ್ಮ ಯುವ ಮುಖಂಡರಿಗೆ, ಮಿತ್ರರಿಗೆ ಹಾಗೂ ಸಜ್ಜನ ಸಮಾಜದ ಬಾಂಧವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಿದ್ದೇವೆ. ಮೊದಲನೇದಾಗಿ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಿದ್ದೇವೆ. ಕುಮಾರಿ ತನು ಅವರಿಂದ ಪ್ರಾರ್ಥನೆ.
ಭಕ್ತಿಪೂರ್ವಕವಾಗಿ ನಮಿಸುತ್ತಾ, ದೊಡ್ಡಕೇರಿಯ ಈ ಯುವಕ ಪಡೆ, ಬೀರಲಿಂಗೇಶ್ವರ ಸೇವಾ ಸಮಿತಿ, ದೊಡ್ಡಕೇರಿಯ ರಾಜಾಗಣಪತಿ ಯುವಕರ ಸೇವಾ ಸಮಿತಿ ಇವ ಪ್ರತಿ ವರ್ಷ ನಿರ್ವಹಣೆ ಮಾಡಿ ವರ್ಷವೂ ಅತ್ಯುತ್ತಮ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಇಂಥ ಯುವಕರನ್ನ ಪಡೆದ ಈ ಕೇರಿಯ ಸಮಸ್ತ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಭಕ್ತಿಪೂರ್ವಕವಾಗಿ ನಾನು ಅರ್ಪಿಸುತ್ತೇನೆ. ದೊಡ್ಡ ಕೇರಿಯ ಒಂದು ಏನು ಹೇಳ್ತಾರೆ, ಈ ಈ ಕೇರಿಯ ಒಂದು ಗುಣರನ್ನ ಅವರು ಬೆಳೆಸುತ್ತಾ ಈ ಗಣಪತಿ ಮತ್ತು ನಮ್ಮ ಈ ಬೀರಲಿಂಗೇಶ್ವರ ಸ್ವಾಮಿಯ ಈ ಸೇವಾ ಕಾರ್ಯವನ್ನ ಯಾವುದೇ ಒಂದು ಅಡೆತಡೆ ಅಥವಾ ಬೇರೆ ನಿಶ್ಚಲ ಇರಲ ಹಾಗೆದೆ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇವರಿಗೆ ಈ ನಮ್ಮ ಬೀರಲಿಂಗೇಶ್ವರ ಸ್ವಾಮಿಯು ಹಾಗೂ ಮಹಾಗಣಪತಿಯು ಆಶೀರ್ವದಿಸಲಿ ಎಂದು ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಇಂತಹ ಯುವಕ ಪಡೆಯನ್ನು ಪಡೆದಂತ ಈ ನಮ್ಮ ಕೇರಿಯ ಈ ಋಣವನ್ನ ತೀರಿಸಬೇಕಾಗಿದ್ದು ನಮ್ಮ ಒಂದು ಕರ್ತವ್ಯವಾಗಿರುತ್ತದೆ. ಋಣವನ್ನ ತೀರಿಸಬೇಕು, ಋಣವನ್ನ ತೀರಿಸಬೇಕು, ಋಣವನ್ನ ತೀರಿಸುತ್ತಾ ಜಗದಾದಿ ತತ್ವವನ್ನು ಜನಗಳಲ್ಲಿ ಕಾಣುತ್ತಾ ಅದರೊಳಗೆ ಒಂದುಗೂಡಬೇಕು ಎಂದು ನಮ್ಮ ಮಂಕುತಿಮ್ಮನ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ. ಹಾಗೆ ನಾವು ಈ ಜನಗಳಲ್ಲಿ ಒಂದಾಗಿ ಅದರ ಋಣವನ್ನ ನಾವು ತೀರಿಸಬೇಕು, ಈ ಸಮಾಜದ ನಾವು ಮಾಡಬೇಕು. ಈ ಯುವಕ ಪಡೆ ಗಾಂಧೀಜಿಯವರು ಒಂದು ಉತ್ಕೋದನೆ ಹೇಳಿದ್ದಾರೆ, ಸೇವೆಗೆ ಸೇವೆಯೇ ಪ್ರತಿಫಲ ಎಂದು, ಸೇವೆಗೆ ಸೇವೆಯೇ ಪ್ರತಿಫಲ ಎಂದು. ಈ ಕೇರಿಯ ಎಲ್ಲ ಯುವಕರು ಯಾವುದೇ ರಾಗ ದ್ವೇಷ ಇಲ್ಲದೆ ಅನ್ಯೋನ್ಯತೆಯಿಂದ ಪ್ರಬುದ್ಧತೆಯಿಂದ ನಮ್ಮ ದೊಡ್ಡ ಕೇರಿಯ ಪ್ರಬುದ್ಧತೆಯನ್ನು ಪರಂಪರೆಯನ್ನು ಎತ್ತಿ ಹಿಡಿಯುತ್ತಾ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ದಿಕ್ಕಿನಲ್ಲಿ ಅವರ ಕೈ ಬಲಪಡಿಸುವ ನಿಟ್ಟಿನಲ್ಲಿ ನಾವೂ ಸಹ ಅವರ ಕೈಯನ್ನು ಕೈ ಜೋಡಿಸಬೇಕಾಗಿದೆ. ನಮ್ಮ ಎಲ್ಲ ಕೇರಿಯ ಈ ಕೇರಿಯ ಎಲ್ಲ ವರ್ಗದ ಬಹಳ ಜನ ವಿದ್ಯಾರ್ಥಿಗಳು ವಿವಿಧ ತರಗತಿಗಳಲ್ಲಿ ಓದುತ್ತಿದ್ದಾರೆ. ಇವರಿಗೆ ಇಂತಹ ಒಂದು ವೇದಿಕೆಯನ್ನು ನಾವು ಸೃಷ್ಟಿ ಮಾಡಿಕೊಟ್ಟರೆ ಇಂತಹ ವೇದಿಕೆಯಿಂದ ಅವರ ಒಂದು ಭಾವನೆಗಳನ್ನು, ಅವರ ಪ್ರತಿಭೆಗಳನ್ನು ನಾವು ಹೊರಗಡೆ ತರಬಹುದು.
ಈ ಕಾರ್ಯಕ್ರಮವನ್ನು ನಮ್ಮ ಯುವಕರು ನನ್ನಲ್ಲಿ ಒಂದು ಒಂದು ಕಾರ್ಯಕ್ರಮವನ್ನು ಮಾಡೋಣ ಹೀಗೆ ಅಂತ ಹೇಳಿ ಅವರು ಬಂದಾಗ ತುಂಬ ಸಂತೋಷವಾಯಿತು. ನಾನು ಅವರಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೇನೆ, ನಿಮ್ಮ ಕೇರಿ ನಿಮ್ಮ ಇದು, ನೀವು ಎಲ್ಲ ಮಾಡೋರಿದ್ದರೆ ನೀವು ಮುಂದೆ ನಿಂತು ಏನಾದರೂ ಮಾಡಿ, ಹಿಂದುಗಡೆ ನಾವಿರುತ್ತೇವೆ ಎಂದು ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕಾರ್ಯವನ್ನು ನಾನು ಒಂದು ಸಣ್ಣ ಸೇವೆ ಎಂದು ತಿಳಿದು ಇಲ್ಲಿ ಮಾಡಿರ್ತೇನೆ. ಮಕ್ಕಳು ವಿವಿಧ ಕಾರ್ಯಕ್ಷೇತ್ರದಲ್ಲಿ ಇನ್ನೊಬ್ಬರನ್ನು ಅವರ ಸ್ವಭಾವವನ್ನು ಗುಣವನ್ನು ವಿಮರ್ಶೆ ಮಾಡದೆ ಅವರು ಮಾಡುವುದರ ಬದಲು ಅವರನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ನಮ್ಮ ಸ್ವಭಾವವನ್ನು ನಾವು ತಿದ್ದಿಕೊಳ್ಳಬೇಕಾಗಿದೆ. Intake, initiate instead of waiting ಅಂದರೆ ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಯಾವಾಗಲೂ ಕಾಯುವುದರ ಬದಲು ಅವರ ಕೆಲಸವನ್ನು ಪ್ರೇರೇಪಿಸಿ ಪ್ರಾರಂಭಿಸುವುದೇ ಈ ನಮ್ಮ ತ್ರೀ ಪವರ್ಸ್ ಹ್ಯಾಬಿಟ್ಸ್. ಅಂದರೆ ನಮ್ಮ ಸ್ವಭಾವದ ಈ ಮೂರು ಶಕ್ತಿಗಳನ್ನು ನಮ್ಮ ಎಲ್ಲ ಈ ಯುವಕರು ವಿದ್ಯಾರ್ಥಿಗಳು ಅಳವಡಿಸಿಕೊಂಡು ಅವರ ಜೀವನದಲ್ಲೂ ಒಂದು ಶ್ರೇಯಸ್ಸನ್ನು ಅವರು ಪಡೆಯಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಆ ಮಹಾಗಣಪತಿಯಲ್ಲಿ ನಾನು ಭಕ್ತಿಪೂರ್ವವಾಗಿ ನಮಿಸುತ್ತಾ, ನನಗೆ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ಈ ಕೇರಿಯ ಎಲ್ಲ ಯುವಕರಿಗೆ, ಈ ಸಂಘದವರಿಗೆ, ನಮ್ಮ ದೊಡ್ಡಕೇರಿಯ ಈ ಗಣಪತಿ ಸೇವಾ ಸಮಿತಿಯವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಮುಂದಿನ ಕಾರ್ಯಕ್ರಮ ನಮ್ಮ ಪತಂಜಲಿ ನಾಗರಾಜ್ ಶಿವಮೊಗ್ಗದಲ್ಲಿ ಎ ಒನ್ ಅಂತ ಹೇಳಿದರೆ ಆಕಾಶವಾಣಿ ಕಲಾವಿದರ ಸಂಘದಿಂದ ಅವರನ್ನು ನಾನು ಬರಬೇಕು ಎಂದು ವಿನಂತಿಸಿದಾಗ ಅವರು ಯಾವುದೇ ಒಂದು ಅಡೆತಡೆ ಇಲ್ಲದರೆ ಬೇರೆ ಬೇರೆ ಕಾರ್ಯಕ್ರಮ ಇದ್ದರೂ ನಮ್ಮ ಈ ಗುಡಿಕೇರಿಯಲ್ಲಿ ನಿಮ್ಮ ಹೊನ್ನಾಳಿಯಲ್ಲಿ ನಾನು ಈ ಕಾರ್ಯಕ್ರಮ ಕೊಡುತ್ತೇನೆ ಎಂದು ಇವತ್ತು ಬಂದು ನಿಮಗೆಲ್ಲರಿಗೂ ಅವರ ಈ ಕನಕದಾಸರ ಒಂದು ನಮ್ಮ ಹಾಲುಮತ ಕನಕದಾಸರ ನೃತ್ಯ ರೂಪಕದಿಂದ ನಿಮ್ಮನ್ನೆಲ್ಲ ರಂಜಿಸಿ ಒಂದು ಹಾಡಿನ ಸಮರ್ಪಣಾ ಭಾವವನ್ನು ಅವರು ಮಾಡುತ್ತಿದ್ದಾರೆ. ನಾಗರಾಜ್ ಅವರು ರಾಷ್ಟ್ರ ಮತ್ತು ರಾಜ್ಯದ ಒಬ್ಬ ಪುರಸ್ಕೃತ ಇವರು ಅವರು ಪುರಸ್ಕೃತ ಎಲ್ಲ ರಾಷ್ಟ್ರ ಸರ್ಕಾರದಿಂದ ಪುರಸ್ಕೃತರಾಗಿದ್ದರು. ಎಲ್ಲ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಬಹಳ ಚೆನ್ನಾಗಿ ಇಡೀ ರಾಜ್ಯದಲ್ಲಿ ಕೆಲವೊಂದು ಉತ್ತಮ ಕಾರ್ಯಗಳನ್ನು ಅವರ ಮುಖಾಂತರ ನಡೀತಿದೆ. ಶಿವಮೊಗ್ಗದಿಂದ ಈಶ್ವರಪ್ಪನವರು ಅವರ ಒಂದು ಇದರಿಂದ ಈ ಪತಂಜಲಿ ಯೋಗ ಕೇಂದ್ರದ ಮುಖ್ಯಸ್ಥರಾಗಿ ಅವರು ನಡೀತಿದ್ದಾರೆ. ಅವರು ಸಹ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ದೊಡ್ಡಕೇರಿಯ ಪರವಾಗಿ ನಾನು ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೆ ನನ್ನ ಸ್ನೇಹಿತ ಹಾಗೂ ಒಡನಾಡಿ ನಮ್ಮ ಪೂವಯ್ಯನವರು ನಿವೃತ್ತ ಕಾರ್ಯನಿರ್ವಾಹಕ ಇಂಜಿನಿಯರು ಇವತ್ತು ಕನಕದಾಸರ ಒಂದು ನೃತ್ಯ ರೂಪದಲ್ಲಿ ಅವ್ರಿಗೆ ಆಗಮಿಸಿದ್ದಾರೆ. ಅವರಿಗೆ ನನ್ನ ನಮನಗಳನ್ನು ತಿಳಿಸ್ತೇನೆ. ಇಲ್ಲಿಗೆ ನನ್ನ ಮಾತನ್ನು.